ನಮಸ್ಕಾರ ಸ್ವಾಮಿ ಎಲ್ರಿಗೂ. ಇವತ್ತು ನಾನು ಬೆಂಗಳೂರಿನ ದೊಡ್ಡ ಬಸವಣ್ಣ ದೇವಸ್ಥಾನ, ಬಸವಣ್ಣ ಗುಡಿ ಇರ್ತಕ್ಕಂಥ ಕಳ್ಳಕಾಯಿ ಪುರುಷನ ಇರ್ತಕ್ಕಂಥ ಸ್ಥಳದಲ್ಲಿ ಅವನಿ. ನನಗೆ ಭಾಳ ಖುಷಿ ಆಯಿತು. ಅಂಕಲ್ ಇವತ್ತು ಆ ಜಾಗಕ್ಕೆ ಕರ್ಕೊಬಂದರು. ಅಂಕಲ್ ನಮಸ್ಕಾರ. ನೋಡಿ, ಇವತ್ತು ಏನು 3 ದಿನ ನಡುತ್ತೆ ಅಂಕಲ್ ಇದು ಕಳ್ಳಕಾಯಿ ಪರಿಷೆ?
ಫಸ್ಟ್ ಒಂದ್ ದಿವಸ ನಡೀತಾ ಇತ್ತು, ಇವಾಗ 3 ದಿವಸ ನಡೀತಾ ಇದೆ. ಈಗ ಒಂದು ವಾರದವರೆಗೂ ಕಡಲೆಕಾಯಿ ಪರಿಷೆ ನಡೀತಾ ಇದೆ.
ಅಯ್ಯಪ್ಪ, ಕಡಲೆಕಾಯಿ ಪರಿಷೆ ನಡೀತಕ್ಕಂಥ ಪುಣ್ಯಸ್ಥಳ.
ಹಿಂದಿನ ಕಾಲದಿಂದ ನಡ್ಕೊಂಡ್ ಬಂದಿರೋದು.
ಈಗ ಮುಂದೆ ಯಾವ್ಯಾವ ರೀತಿ ಕಡಲೆಕಾಯಿ ಮಾಡ್ತಾರೆ, ಜೊತೆಗೆ ಇಲ್ಲಿ ಪರಿಷೆ ಯಾವ ರೀತಿ ಜನ ಸೇರ್ತಾರೆ, ಲಕ್ಷಾಂತರ ಜನ ತೋರ್ಸೋಂಥ ಪ್ರಯತ್ನ ಮಾಡ್ತೀನಿ. ಆ ಬೆಂಗಳೂರಲ್ಲಿ ಆ ಬಸವನಗುಡಿ ದೇವಸ್ಥಾನದಲ್ಲ ಸ್ವಾಮಿ, ಅದ್ರ ಪಕ್ಕದಲ್ಲಿ ನೋಡಿ ಜನಪದ ಸೊಗಡಲಿ ಕೆತ್ತಿರ್ತಕ್ಕಂಥ ಈ ಕಲಾಕೃತಿಗಳೇನವ, ಅದು ನೋಡೋರ್ಗೆ ಎಷ್ಟು ಮನಮೋಹಕರವಾಗದ ಅಂತಂದ್ರೆ, ದೇವಸ್ಥಾನಕ್ಕೆ ಬಂದವರು ಆ ಕಡಲೆಕಾಯಿ ಮಾರೋದು, ಅದ್ರ ಹಿನ್ನೆಲೆ, ಆ ಮಕ್ಕಳು ತಗೋತಾ ಇರೋದು, ಮತ್ತು ಆ ಕಡಲೆಕಾಯಿನ ಯಾವ ಥರ ವ್ಯಾಪಾರ ಮಾಡ್ತಕ್ಕಂಥ ಸಂದರ್ಭಗಳು, ಇದೆಲ್ಲ ಕಲಾಕೃತಿಗಳು ಜನಪದ ಸೊಗಡು ಭಾಳ ಅದ್ಭುತವಾಗದ, ನೋಡೋಕೆ ಭಾಳ ಮನರಂಜನೆ. ಅಂಕಲ್, ಈಗ ನೀವು ಹೇಳಿದ್ರಲ್ಲ ಈ ಬಸವನಗುಡಿ ಕಡಲೆಕಾಯಿ ಪರಿಸಲ್ಲಿ ಲಕ್ಷಾಂತರ ಜನ ಬರ್ತಾರೆ ಅಂತ, ಇದು ಯಾವ ಕಾಲದಿಂದ ಶುರುವಾಗಿರೋದು ಇದು?
ಕೆಂಪೇಗೌಡರ ಕಾಲ ಹಿಂದೆಯಿಂದನೂ ಇದೆ ಇದು ಕಡಲೆಕಾಯಿ ಪರಿಷೆ ಅಂತ.
ಓಹೋ, ನಾಡಪ್ರಭು ಕೆಂಪೇಗೌಡರು ಆ ಕಾಲದಿಂದ ಕಡಲೆಕಾಯಿ ಪರಿಷೆ, ಬಸವನಗುಡಿ ಕಡಲೆಕಾಯಿ ಪರಿಷೆ.
ಹೌದು, ಆ ಕಾಲದಿಂದನೂ ಇದೆ ಕಡಲೆಕಾಯಿ ಪರಿಷೆ.
ಹಾಂ
ಬಸವಣ್ಣಗುಡಿ ಕಡಲೆಕಾಯಿ ಪರಿಷೆ ಅಂತ ಇಲ್ಲೇ ನಡೆಯೋದು.
ಹಾಂ ಹಾಂ ಹಾಂ
ಹಿಂದೆ ಇಲ್ಲಿ ಹೊಲ, ಗದ್ದೆ, ಕೆರೆ, ತೋಟ ಎಲ್ಲ ಇತ್ತು.
ಹಾಂ ಹಾಂ ಹಾಂ
ಈಗೆಲ್ಲ ಮನೆ ಇದು ಎಲ್ಲ ಆಗೋಗಿದೆ.
ಹಾಂ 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 ಬೆಂಗಳೂರಿನವರು.
ಪ್ರತಿ ಒಬ್ರು ಈ ಬೆಂಗಳೂರು ಕಡಲೆಕಾಯಿ ಪರಿಷೆ ಬೆಂಗಳೂರಿಗೆ ಬಂದವರು ಪ್ರತಿ ಒಬ್ರು ಕಡಲೆಕಾಯಿ 1 ಕೆಜಿ, ಅರ್ಧ ಕೆಜಿ, ಕಾಲ್ ಕೆಜಿ ಆದ್ರೂ ಕಡಲೆಕಾಯಿ ತಗೊಂಡು ತಿಂದು ಹೋಗುವಂತವ್ರು ಬರ್ತಾರೆ ಇಲ್ಲಿ.
ಹಾಂ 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 ಒಳ್ಳೆ ಬೆಂಗಳೂರವರು ವೇಸ್ಟು ಅಂತ.
ತಗೊಳ್ದೆ ಹೋಗದೆ ಇರೋರು ಕಡಲೆಕಾಯಿ.
ಅಂಕಲ್, ಈ ಬಸವನಗುಡಿ ರೋಡ್ಲಿ ಇದು ಯಾವ್ದು ಅಂಕಲ್ ಈ ಕಲ್ಲು ಬಂಡೆಯಲ್ಲಿ ಕಟ್ಟರಲ್ಲ ಈ ದೇವಸ್ಥಾನ ಇದು?
ಕಲ್ಲು ಬಂಡೆ ಅಲ್ಲಪ್ಪ ಇದು, ದೇವಸ್ಥಾನ ಇದು.
ದೇವಸ್ಥಾನನಾ?
ಹಾ ಹೌದು.
ಒಳಗಡೆ ಎಲ್ಲ ಇದಿರ್ತದ ನನಗದ. ಈ ಉದ್ದಕ್ಕೂ ಈ ರೋಡ್ಲೆಲ್ಲ ಫುಲ್ ಫುಲ್ ಕಳ್ಳಕಾಯಿ ಮಾರ್ರೆ ಮಸ್ತ ಕೂತಾರಲ್ಲ ಅಂಕಲು.
ಇದು ಒಂದ್
ಅಜ್ಜಿ ನಮಸ್ಕಾರ. ಎಷ್ಟ ಕಳ್ಳಕಾಯಿ ಸೇರಿ ಹೆಂಗವ ಬೆಲೆ? ಓ, ಸುಮ್ಮ ಎಷ್ಟು ದಿನ ನಡೆಯುತ್ತೆ ಜಾತ್ರೆ ಇದು ಕಳ್ಳಕಾಯಿ ಪುರುಷ ಜಾತ್ರೆ ಇದು?
ಇದ 8 ದಿನ.
8 ದಿನ. ಓಹೋ, ಸುಮಾರು ವ್ಯಾಪಾರ ಆಯ್ತು ಸತಿ ಸುಮಾರು ಕಡಲೆಕಾಯಿ
ಈ ವರ್ಷ ಆಗಿಲ್ಲ ಸರಿಯಾಗಿ.
ಈ ಸತ ಆಗಿಲ್ಲ. ಹಾಂ, ಇದು ಹಸಿ ಕಡಲೆಕಾಯಿ ಇದಲ್ವಾ? ಒಣಗಿರೋದು ಹುರಿದಿರೋದು ಬೇರೆ ಬೇರೆ. Super super. ನೋಡಿ ಸ್ವಾಮಿ, ನಮ್ಮ ಊರುಗಳಲ್ಲಿ ಕಡಲೆಕಾಯಿನ ನಮ್ಮ ಸೈಡ್ಲೇನ ಕಡಲೆಕಾಯಿ ಜಾಸ್ತಿ ಬೆಳೆಯಲ್ಲ. ಬೆಂಗಳೂರಲ್ಲಿ ಎಷ್ಟು ಮಟ್ಟಿಗೆ ಕಡಲೆಕಾಯಿಗಳನ್ನ ತಂದು ಮಾರಕ್ಕೆ ಒಂದು ಕಡಲೆಕಾಯಿ ಪುರುಷ ಅಂತ ಮಾಡ್ಕೊಂಡಮ್ಮ. ಎಲ್ಲರೂ ಜನಗಳೆಲ್ಲ ಬಂದಮ್ಮ, ಬೆಂಗಳೂರೆಲ್ಲ ಬಂದಮ್ಮ ಕಡಲೆಕಾಯಿ ತಿಂತಾರೆ.
ಮಾತಾಡಿ.
ಅಮ್ಮ ಎಷ್ಟು ಜನ ಬಂದಿದ್ರಮ್ಮ ಅವರೆಲ್ಲ ನಿಮ್ಮವ್ರಿಯಾ?
ಹಾ, ನಮ್ಮೂರವ್ರೆ.
ಇದೇನಮ್ಮ ಇಲ್ಲೆಲ್ಲ ತುಂಬೆಲ್ಲ ಬರೀ ಕಡಲೆಕಾಯಿನೇ ಗುಡ್ಡಕ್ಕಾರಲ್ಲಪ್ಪ, ಇಲ್ಲಿ ಗುಡ್ಡಕ್ಕೆ ಗುಡ್ಡಕ್ಕೆ ಕೂತಾರಲ್ಲಪ್ಪ.
ಎಲ್ಲ ಒಂದ್ 10 ಜನ.
ಲಾಟ್ಗಟ್ಟಲ್ಲಿ ಇವರು ಚೀಲದಲ್ಲೇ ತುಂಬ ಮಡ್ಗಾರೆ. ನೀವು ಕಡಲೆಕಾಯಿ ಮಾರೋರು ಯಾಕ? ಯಾವ ಸೈಡ್ನವರು ನೀವು? ಓ, ಹಿರಿದೇವ್ರಾ? ನೋಡಿ ಎಲ್ಲರೂ ಖುಷಿ ನೋಡ್ರಿ, ಈಗ ಕಡಲೆಕಾಯಿ ಮಾರೋರು ಖುಷಿ. ಇತ್ತೀಚೆಗೆ ನನಗೆ ವಿಡಿಯೋಗಳು ಮಾಡೋಕ್ಕೆ ಸಾಧ್ಯ ಆಯ್ತಾ ಇಲ್ಲ, ಯಾಕಂದ್ರೆ ನಾವು ಕಮಿಟ್ಮೆಂಟ್ಲಿ ಇರೋದ್ರಿಂದ ಒಂದಷ್ಟು ನಮ್ಗೆ ಸ್ವಾತಂತ್ರ್ಯ ಇಲ್ಲ, ಫ್ರೀ ಇಲ್ಲ. ಮುಂದಿನ ದಿನಗಳಲ್ಲಿ ಇಂತಿಂಥ ಒಳ್ಳೆ ವಿಚಾರಗಳ ಬಗ್ಗೆ ವಿಡಿಯೋ ಮಾಡ್ತೀನಿ,
ಒಳ್ಳೊಳ್ಳೆ ಇದನ್ನ ನಿಮ್ಮ ಜನಸಂಖ್ಯೆಗೆ ಸೇರಿಸ್ಕೊಡ್ತೀವಿ,
ತೋರಿಸ್ತೀನಿ. ನನ್ನ ಇಷ್ಟಪಡ್ತಕ್ಕಂಥವ್ರಿಗೂ ಒಂದು ನಮಸ್ಕಾರ, ನನ್ನ ಇಷ್ಟಪಡದೇ ಇರ್ತಕ್ಕಂಥವ್ರಿಗೂ ದೊಡ್ಡ ನಮಸ್ಕಾರ, ದೊಡ್ಡ ನಮಸ್ಕಾರ.
ತೋರಿಸ್ಕೊಟ್ಟು. ನಮಸ್ಕಾರ ದೊಡ್ಡವ್ರಿಗೆ, ಚಿಕ್ಕವ್ರಿಗೆ ಎಲ್ಲರಿಗೂ.
ಹಾಗಾಗಿ ಎಲ್ಲರೂ ಪ್ರೀತಿಸೋದು ನಮಸ್ಕಾರ ಕನ್ನಡ, ಎಲ್ರಿಗೂ Manjuashwin ಮಾಡ್ತಕ್ಕಿರ್ತಕ್ಕಂಥ ನಮಸ್ಕಾರ.